Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ತರ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಇಂದು ಅಗಸ್ತ್ಯನಿಗೆ ನೀವು ಯಾವತ್ತೂ ಒಬ್ಬ ಒಳ್ಳೆ ತಾಯಿಗೆ ಮಗನಾಗಲಿಲ್ಲ, ಅಷ್ಟು ಕಷ್ಟಪಟ್ಟು ನಿಯತ್ತಲ್ಲಿ ಬದುಕು ಕಟ್ಕೊಂಡಂತ ಶಂಕರ್ ಪಟೇಲ್ ಮಗನೂ ಆಗಲಿಲ್ಲ. ಇನ್ನು ನಿನ್ನ ಅಕ್ಕ ಅವಳು ಒಂದು ಹೆಣ್ಣು, ಅಂಥವಳು ತನ್ನ ಪರಿಶ್ರಮದಿಂದ ಬದುಕು ಕಟ್ಕೊಂಡಿದ್ದಾಳೆ, ಅವಳಿಗೂ ತಕ್ಕ ತಮ್ಮ ಆಗಲಿಲ್ಲ, ಇನ್ನು ನನಗೆ ಎಂದು ತಲೆ ಆಡಿಸಿ, ನೋ, ನನ್ನ ನಿಮ್ಮ ಮಧ್ಯೆ ಏನೂ ಇಲ್ಲ, ಅಷ್ಟಕ್ಕೂ ನಮ್ಮ ಮದುವೆ ಮದುವೆನೇ ಅಲ್ಲ, it's close. First of all ಒಬ್ಬ ದೇಶ ಕಾಯೋ ಯೋಧ ಆಗಲಿ ಪೊಲೀಸ್ ಆಗಲಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ ಅಂತ ನಿಮ್ಮ ಬಳಿ ಸುಮಾರು ಸಲ ಹೇಳಿದ್ದೀನಿ. ಅಂತ ದೇಶ ಕಾಯೋರೆ ತಮ್ಮನ್ನು ನಂಬಿದವರನ್ನ ಎಂದೋ ಒಂದು ದಿನ ಬಿಟ್ಟು ಹೋಗ್ತಾರೆ ಎಂದು ಇಷ್ಟಪಡೆದವಳು. ಅಂಥದ್ರಲ್ಲಿ ನೀನು ಒಬ್ಬ ರೌಡಿ ಡಾನ್, ನಿನ್ನ ಒಬ್ಬ ಮಾಮೂಲಿ ಹುಡುಗ ಅಂತ ನಂಬಿದ್ದೆ. ಎಷ್ಟು ಅಂದರೆ ಯಾರು ಏನೇ ಹೇಳಿದ್ರು ನಂಬದೆ. ನೀನೇ ನನ್ನ ಎಷ್ಟೆಲ್ಲ ಬೈದು ದೂರ ಹೋಗು ಅಂದಾಗಲೂ ಇದೇ ಮನಸ್ಸಲ್ಲಿ ನಿನಗಾಗಿ ಪ್ರೀತಿನ ಜೋಪಾನ ಮಾಡಿ ನಿನಗಾಗಿ ಕಾದಿದ್ದಲ್ವಾ, ಅದಕ್ಕೆ ಅದಕ್ಕೆ ಸರಿಯಾಗಿ ಕೊಟ್ಟೆ ಬಹುಮಾನ ಎಂದು ತನ್ನೆರಡು ಕೈ ಎತ್ತಿ ಜೋಡಿಸಿ ಕೈ ಮುಗಿದ್ಲು. ಮುಂದೆ ಅಗಸ್ತ್ಯ ಕೋಪದಲ್ಲೇ ಅವಳನ್ನೇ ನೋಡ್ತಿದ್ರೆ ಇಂದು ಕೂಡ ಅಷ್ಟೇ ಕೋಪದಲ್ಲಿ ನನ್ನ ಜೀವ ಉಳಿಸಿದ್ದಕ್ಕೆ ತುಂಬ thanks ಎಂದು ಇಲ್ಲಿಂದ ಹೊರಡಿ ಎಂದಳು. ಅಗಸ್ತ್ಯ ಅವಳನ್ನೇ ಹುಬ್ಬು ಗಂಟಿಗೆ ನೋಡ್ತಿದ್ದದನ್ನು ನೋಡಿದ ಹಿಂದೂ ಅವನ ಕಡೆ ತಿರುಗಿ, ಇನ್ನೂ ಏನು ಉಳಿದಿದೆ ಅಂತ ಇಲ್ಲೇ ಇದ್ದೀರಾ, ಹೊರಡಿ ಎಂದು ಜೋರಾಗಿ ಕಿರ್ಚಿದ್ಲು. ಇಂದು ಮಾತಿಗೆ ಏನು ಮಾತಾಡದೆ ಇನ್ನೂ ಸೈಲೆಂಟ್ ಆಗಿ ನಿಂತಿದ್ದಂತ ಅಗಸ್ತ್ಯನ ನೋಡಿದ ಹಿಂದೂ ಅಲ್ಲಿದ್ದ ಎಲ್ಲ ಬಾಟಲ್ಸ್ ಹೊಡೆದು ಹಾಕುತ್ತಾ ತನ್ನ ಕೋಪನ ಹೊರಗಾಕ್ತಿದ್ರೆ ಅಗಸ್ತ್ಯ ಮುಷ್ಟಿ ಬಿಗಿ ಹಿಡಿದು ನಿಂತಿದ್ದ. ಆದರೆ ಇಂದು ಹೋಗಿ ಹೋಗಿ ಎಂದು ಕಿರ್ಚಿದ್ರೆ ಅಗಸ್ತ್ಯ, ಯಾಕೆ ಹೋಗ್ಬೇಕು, ನೀನು ನನ್ನ ಹೆಂಡ್ತಿ, ನಿನಗೆ ತಾಳಿ ಕಟ್ಟಿದ ಗಂಡ ನಾನು ಎಂದರೆ ಇಂದು ಅವಳ ಕೊರಳಲ್ಲಿರುವ ತಾಳಿ ತೆಗೆದು, ಈ ಚಿನ್ನದ ಸರ ಒಬ್ಬ ಒಳ್ಳೆ ವ್ಯಕ್ತಿ ಕೈಯಿಂದ ಒಂದು ಹೆಣ್ಣಿನ ಕೊರಳಿಗೆ ಬಿದ್ದರೆ ಅದು ತಾಳಿ, ಇಲ್ಲ ಅದೊಂದು ಆಫ್ಟರ್ ಆಲ್ ಒಂದು ಚಿನ್ನದ ಸರ, ಅದಕ್ಕೆ ಯಾವ ವ್ಯಾಲ್ಯೂ ಇಲ್ಲ ಮಿಸ್ಟರ್ ಅಗಸ್ತ್ಯ ಎಂದಳು. ಅಗಸ್ತ್ಯ, ಹಾಗಾದ್ರೆ ಕೊಡು ಆ ನಿನ್ನ ಕೊರಳಲ್ಲಿ ಇರುವ ಚಿನ್ನದ ಸರನ ಎಂದು ಕೈ ಚಾಚಿದ್ರೆ ಇಂದು ಕಣ್ಣು ತುಂಬಿ ಅವನನ್ನೇ ನೋಡ್ತಿದ್ಲು. ಅಗಸ್ತ್ಯ, ಕೊಡೆ ಆ ಜಸ್ಟ್ ಸರನ, ಅದಕ್ಕೆ ಎಷ್ಟು ಬೆಲೆ ಬೇಕು ಕೇಳು, ಕೊಡ್ತೀನಿ, ರೈಟ್ now ನನಗೆ ಅದು ಬೇಕು. ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ದಂಥವಳ ಕೊರಳಲ್ಲಿ ನನ್ನ ಹೆಸರಿನ ತಾಳಿ ಎಂದು, ಹೋಹೋ ಸಾರಿ, ಸರ ನಿನ್ನ ಕೊರಳಲ್ಲಿ ಇರಬಾರ್ದು ಎಂದು ಮತ್ತೊಮ್ಮೆ ಕೈ ಚಾಚಿದ.
ಇಷ್ಟೊತ್ತು ಗುಡುಗಿದಂಥ ಹಿಂದೂ ಅವನೇನೆ ನೋಡ್ತಾ, ಇದೇನು ನೀವು ಕಟ್ಟಿದ ಸರ ಅಲ್ಲ ಎಂದು ತಗ್ಗಿದ ಧ್ವನಿಯಲ್ಲಿ ನೋಡಿದ್ರೆ ಅಗಸ್ತ್ಯ, ಓ ಹೌದಾ, ಹಾ ಏನೋ ಹೇಳಿದೆ ಅಲ್ವಾ ಡಾಕ್ಟರ್ ಬಳಿ ನೀನು ಮಿಸ್ ಇಂದು ರಾಜ್ ಅಂತ, ಹಾಗಾದರೆ ಈ ತಾಳಿ ಸರ ಯಾಕೆ ಮೇಡಮ್ ಕೊಡಿ, ಅದಕ್ಕೆ ಬದಲಾಗಿ ಹೆಚ್ಚಿನ ಬೆಲೆ ಬಾಳುವ ಅಪ್ಪಟ ಚಿನ್ನದಿಂದ ಮಾಡಿದ ಸರ ಕೊಡ್ತೀನಿ, ಕೊಡು ಅದನ್ನ ಎಂದ ಜೋರಾಗಿ. ತಕ್ಷಣ ಇಂದು, ನಾನು ದುಡ್ಡು ಕೊಟ್ಟು ತಗೊಂಡಿರೋದನ್ನ ನಾನು ಯಾರಿಗೂ ಕೊಡಲ್ಲ ಎಂದಳು. ಅಗಸ್ತ್ಯ ಕೂಡ ಜಿದ್ದಿಗೆ ಬಿದ್ದವನಂತೆ, ನನ್ನ ಹೆಸರಲ್ಲಿ ಯಾರ್ಯಾರೋ ತಾಳಿ ಕೊಟ್ಕೊಳ್ಳೋ ಕರ್ಮ ಬೇಡ, ಒಬ್ಬ ಪೋರ್ಕಿ ಒಬ್ಬ ರೌಡಿ ಹೆಂಡತಿ ಆಗೋಕೆ ಹೇಗೂ ನಿನಗೆ ಇಷ್ಟ ಇಲ್ಲ ಅಲ್ವಾ, ಕೊಡು, ಅದ್ಯಾಕಿಷ್ಟು ಯೋಚನೆ ಮಾಡ್ತಿದ್ಯಾ? ಅದು ನಿನ್ನ ಪಾಲಿಗೆ ಜಸ್ಟ್ ಸರ, ಒಂದು ಚಿನ್ನದ ತುಕಡ, ಆದರೆ ನನ್ನ ಪಾಲಿಗೆ ಅದು ತುಂಬ ಬೆಲೆ ಬಾಳುವಂಥ ನನ್ನ ಪ್ರೀತಿಯ ಹುಡುಗಿಗೆ ನನ್ನ ಹೆಸರಲ್ಲಿ ಹಾಕುವ ಮಾಂಗಲ್ಯ ಸರ ಅದು. ನಿನಗೆ ನಾನು ಬೇಡ ಎಂದ ಮೇಲೆ ನನ್ನ ಹೆಸರಲ್ಲಿ ಕಟ್ಕೊಂಡಿರೋ ಸರವೂ ಬೇಡ, ಕೊಡು ಅದನ್ನ ಎಂದು ಮತ್ತೊಮ್ಮೆ ಕಿರ್ಚಿದ್ರೆ ಎಂದು ಶಾಕ್ನಲ್ಲಿ ಒಮ್ಮೆ ಹುಗುಳ್ನೊಂಗಿ ಅಗಸ್ತ್ಯನನ್ನೇ ನೋಡ್ತಿದ್ರೆ, ಆದರೆ ಅಗಸ್ತ್ಯ ಕಣ್ಣು ಕಿರಿದಾಗಿಸಿ, ನಿನಗೆ ಕೊಡೋಕ್ಕೆ ಕಷ್ಟ ಆದರೆ don't worry, ನಾನೇ ತಗೋತೀನಿ ಎಂದು ಒಂದೊಂದೇ ಹೆಜ್ಜೆ ಮುಂದೆ ಬಂದರೆ ಹೊರಗೆ ಇದ್ದ ಕಿಟ್ಟಿ ಇದನ್ನೆಲ್ಲ ಕೇಳ್ಕೊಂಡವನು ಅಗಸ್ತ್ಯ ಎಂದು ಅವನ ಕೈ ಹಿಡಿದ್ರೆ ಅಗಸ್ತ್ಯ ಕಿಟ್ಟಿ ಕಡೆ ನೋಡಿ, ಕಿಟ್ಟಿ ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ಇದು ನನ್ನ ಅವಳ ಮಧ್ಯೆ ಇರೋದು, ಇವತ್ತು ಒಂದು ಡಿಸೈಡ್ ಆಗಲಿ, ನಾನು ಬೇಡ ಎಂದವಳಿಗೆ ನನ್ನ ಹೆಸರಿನ ತಾಳಿ ಯಾಕೆ, ಪಾಪ ಅವಳ ಕೊರಳಿಗೆ ಭಾರ ಆಗೋದು ಬೇಡ, ಅದರ ಕಷ್ಟ ನಾನು ಯಾರಿಗೂ ಕೊಡಲ್ಲ ಎಂದವನು ಕಿಟ್ಟಿನ ದಾಟಿ ಮುಂದೆ ಬಂದರೆ ಇಂದು ಒಂದೊಂದೇ ಸಣ್ಣ ಹೆಜ್ಜೆ ಹಿಂದೆ ಸರಿದ್ಲು. ಅಗಸ್ತ್ಯ, ಇವತ್ತು ನೀನೇ ಹಚ್ಚಿದ ಬೆಂಕಿ ಅದನ್ನ ಆರಿಸ್ತೀಯೋ ಇಲ್ಲ ಹೀಗೆ ದಗದಗಿಸೋಕೆ ಬಿಡ್ತೀಯೋ ಅದು ನಿನಗೆ ಬಿಟ್ಟಿದ್ದು ಕಣೆ. ನನ್ನ ಫಾಸ್ಟ್ ಇವತ್ತು ನನ್ನ ಪ್ರೀತಿನ ಉಳಿಸುತ್ತೋ ಇಲ್ಲ ಅಳಿಸುತ್ತೋ ಅನ್ನೋದನ್ನ ಇವತ್ತೇ ಡಿಸೈಡ್ ಮಾಡಲಿ ಎಂದುಕೊಂಡವನು ಮುಂದೆ ಮುಂದೆ ಹೋಗಿ ಅವಳ ಮುಂದೆ ನಿಂತ್ರೆ ಇಂದು ಹಿಂದೆ ಹಿಂದೆ ಹೋದವಳು ಕೊನೆಯದಾಗಿ ಅಲ್ಲೇ ಇದ್ದಂಥ ಗೋಡೆಗೆ ಅಂಟಿ ನಿಂತ್ಲು. ಅಗಸ್ತ್ಯ ಅವಳ ಮುಂದೆ ನಿಂತವನಿಗೂ ಗಂಟಲು ಒಣಗಿತ್ತು. ಒಂದು ಕ್ಷಣ ತಾನು ಇಷ್ಟ ಇಲ್ಲದಿದ್ರೂ ಕಟ್ಟಿದಂಥ ತಾಳಿ, ಅವಳ ಹಣೆಯ ಸಿಂಧೂರ ನೆನೆದವನು ಅವಳ ಮೇಲಿನ ಪ್ರೀತಿ, ಅವಳ ಜೊತೆಗಿನ ಒಡನಾಟ ನೆನೆದು ಕಣ್ಣು ತೆರೆದವನು ಅವಳ ಎದೆ ಮೇಲೆ ರಾರಾಜಿಸುತ್ತಿರುವ ಅವನ ಹೆಸರಿನ ತಾಳಿ ನೋಡಿ ಅವನ ಕೈ ಅವಳ ಕೊರಳ ಬಳಿ ಹೋಗುತ್ತಿದ್ರೆ ಇಂದು ಮೈ ನವಿರಾಗಿ ನಡುಗೋದರ ಜೊತೆಗೆ ಬೆವರಲ್ಲಿ ತೋಯುತ್ತಿದ್ದಾಳೆ. ಇದುವರೆಗೂ ಕೋಪದಲ್ಲಿ ಆಫ್ಟರ್ ಆಲ್ ಚಿನ್ನ ಎಂದವಳು ನಡುಗುತ್ತಿದ್ದಾಳೆ ಗೋಡೆಗೆ ಹತ್ತಿಕ್ಕಿಕೊಂಡೆ.
ಅಗಸ್ತ್ಯ ಕೂಡ ಉಸಿರು ಕಟ್ಟಿ ಇನ್ನೇನು ಮಾಂಗಲ್ಯ ಮುಟ್ಟೋಕೆ ಬಂದಿದ್ದೆ ತಡ ಎಂದು ಜೋರಾಗಿ ಉಸಿರು ಬಿಡುತ್ತಾ ನೋ ಎಂದು ಕಿರಿಚಿ ಅವನ ಎದೆಗೆ ತನ್ನ ಕೈ ಹಾಕಿ ಜೋರಾಗಿ ತಳ್ಳಿ ಕೋಪದಲ್ಲಿ ಉಗ್ರವಾಗಿ ಕಣ್ಣು ತೆರೆದ ಹುಡುಗಿ, ನೀನೇನು ಮನುಷ್ಯನ ಇಲ್ಲ ರಾಕ್ಷಸನ? ಒಂದು ಹೆಣ್ಣಿನ ಜೀವನದಲ್ಲಿ ಈ ತಾಳಿ ತೆಗೆಯೋದು ಅವಳ ಗಂಡ ಎಂದು ಕಣ್ಣು ತುಂಬಿದವಳು ಇಲ್ಲದಿದ್ದಾಗ ಎಂದು ತನ್ನ ಕಣ್ಣೀರನ್ನ ಅರಿಯಲು ಬಿಟ್ಟು, ನೀನಿನ್ನೂ ಬದುಕಿದಾಗಲೇ ನನ್ನ ಕೊರಳಿನ ಮಾಂಗಲ್ಯ ತೆಗೆಯೋಕೆ ನೋಡ್ತಿದ್ಯಲ್ಲ, ನೀನು ಏನು ಸಂಸ್ಕಾರ ಕಲ್ತಿದ್ಯಾ? ಇಷ್ಟೆಲ್ಲ ಮಾತಾಡುವ ನೀನು ಯಾಕಿಂತ ಅಡ್ಡದಾರಿ ಹಿಡಿದೆ? ಹೋದ್ರೆ ಹೋಗ್ಲಿ, ಇಲ್ಲ ಎಂದು ನಿನಗಾಗಿ ಬದಲಾಗೋಕ್ಕೆ ಸಮಯ ಕೊಡು ಅಂತನಾದ್ರೂ ಕೇಳಿದ್ಯಾ? ಇಲ್ಲ, ಬರೀ ಇದೆ ಇದೆ ಈಗೋಸ್ಟಿಕ್ ಎಂದು ಕೋಪದಲ್ಲಿ ಹೇಳ್ತಿದ್ರೆ ಅಗಸ್ತ್ಯ, ಏ ಸಾಕ್ ಮುಚ್ಚೆ ಬಾಯಿ, ನನ್ನ ಬಗ್ಗೆ ಮಾತಾಡೋ ನೀನು ಎಷ್ಟೊತ್ತು ಬೈದಲ್ಲ, ನಾನೇನೋ ಹೇಳಕ್ಕೆ ಬರುತ್ತಿದ್ದೀನಿ, ಅದನ್ನ ಕೇಳಬೇಕು ಅನ್ನೋ ಸಣ್ಣ ಪರಿಜ್ಞಾನ ಇಲ್ವಾ? ಇದೇನಾ ನೀನು ಕಲ್ತಿ ಬಂದಿದ್ದು? ದೊಡ್ಡದಾಗಿ ಲೆಕ್ಚರ್ ಕೊಡ್ತಾಳೆ, ನೀನು ಮಾತಾಡುವಾಗ ನೀನೇನು ಮಾತಾಡಿದ್ಯೋ ಅನ್ನೋ ಪರಿಜ್ಞಾನ ಇರಲ್ಲ. ಹೌದೇ, ನಾನು ದೊಡ್ಡ ರೌಡಿ, ಏನಿವಾಗ ಈ ಪ್ರಪಂಚದಲ್ಲಿ ಎಲ್ಲ ಸಾಚಗಳಾಗಿ ಇದ್ದಾರಾ? ಉದಾಹರಣೆಗೆ ನಿನ್ನ ಅಣ್ಣನ್ನೇ ತಗೋ, ನಿನ್ನೆ ದುಡ್ಡಿಗಾಗಿ ಮಾರ್ದ, ನನಗೆ ಸುಳ್ಳು ಹೇಳಿ ನನಗೆ ಕೊಟ್ಟು ಮದುವೆ ಮಾಡಿದ ಅವನು ಕ್ರಿಮಿನಲ್ ಅಲ್ಲ. ಅದೇ ನಾನು ನನ್ನ ಹೆಂಡತಿ ನನ್ನ ಉಳಿಸ್ಕೊಳ್ಳೋಕ್ಕೆ ನಾಲ್ಕು ಜನಕ್ಕೆ ಶೂಟ್ ಮಾಡಿದ್ರೆ ತಪ್ಪು ಅಲ್ವಾ? ವಾವ್, ಏನು ನ್ಯಾಯ! ಹೌದು, ಈ ಅಗಸ್ತ್ಯನ್ಗೆ ತಪ್ಪು ಅನಿಸೋದನ್ನ ಅಲ್ಲೇ ತೀರ್ಮಾನ ಮಾಡ್ತಾನೆ. ಇವನು ಜಡ್ಜ್ ಮಾಡುತ್ತಾ ಸಮಯ ವೇಸ್ಟ್ ಮಾಡಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈ ಅಗಸ್ತ್ಯ ಬೆಳೆದಿರೋದೇ ಹೀಗೆ. ಇದೇ ನನ್ನ ಇನ್ನೊಂದು ಮುಖ ನೋಡ್ಕೋ. ದಿನ ಬೆಳಿಗ್ಗೆ ಎದ್ರೆ ಈ ಗನ್ ಇಲ್ಲದೆ ಹೊರ್ಗೋಗಲ್ಲ. ನನ್ನ ಎದುರಾಳಿಗಳು ಯಾರೇ ಬಂದರೂ ಅವರ ಸಮಾಧಿ ಮೇಲೆ ನಾನು ನಡೆಯೋದು ಎಂದವನು ಎಷ್ಟೋ ಸತ್ಯನ ಬಾಯ್ ಬಿಡ್ತಿದ್ದಾನೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವ ಭೂಪ ನಾನು ಎಂದವನು, ಇಷ್ಟ ಇದ್ರೆ ಇರು, ಇಲ್ಲ ನನ್ನ ಹೆಸರನ್ನ ತಾಳಿ ಕಿತ್ತು ಎಸೆದು ಹೋಗ್ತಿರು ಎಂದವನು ಅವಳಿಗೆ ಬೆನ್ನು ಹಾಕಿ ನಿಂತ. ಎಂದು ಅಳ್ತಾ, ನನ್ನ ಅಣ್ಣನಿಗೂ ನಿನಗೂ ಒಂದೇ ಅಂತ ಹೋಲಿಸ್ಬೇಡ, ಅವನು ಅಂತ ದೊಡ್ಡ ತಪ್ಪು ಏನು ಮಾಡಿಲ್ಲ, ಏನೋ ಸುಳ್ಳು ಹೇಳಿರ್ಬೋದು, ಆದರೆ ನಿಂತರ ಜನಗಳ ಜೀವ ತೆಗೆಯೋ ವ್ಯಕ್ತಿ ಅಲ್ಲ ಎಂದವಳು. ಏನು, ನಿನ್ನ ಹೆಸರಿನ ತಾಳಿ ತೆಗಿಬೇಕಾ? ಸರಿ ಎಂದವಳು ಸೀದಾ ತನ್ನ ಕೊರಳಿನಿಂದ ತಾಳಿ ತೆಗಿತಿದ್ರೆ ಅಗಸ್ತ್ಯ ಕಣ್ಣು ಅಗಲಿಸಿ ನೋಡ್ತಿದ್ದ ಶಾಕ್ನಲ್ಲಿ. ಆದರೆ ಇಂದು ಸೀದಾ ತೆಗೆದು, ನಿನ್ನಂಥ ಮನಸ್ಸೇ ಇಲ್ಲದವನ ಜೊತೆ ಬದುಕೋದು ಕಷ್ಟ. ಹೌದು, ನಾನೇ ಸರಿ ಇಲ್ಲ. ಹೌದು, ನಿನ್ನಂಥ ಒಬ್ಬ ಕ್ರಿಮಿನಲ್ನ ಪ್ರೀತಿ ಮಾಡಿದೆ ನೋಡು, ಅದು ಅದು ನನ್ನ ತಪ್ಪು. ಆ ತಪ್ಪಿಗೆ ಆ ತಪ್ಪಿಗೆ ಎಂದು ಸುತ್ತಲೂ ಹುಡುಕುತ್ತಾ ಏಂತ್ರಲ್ಲಿ ಹೊಡ್ಕೊಳ್ಳಿ, ಏಂತ್ರಲ್ಲಿ ಹೊಡ್ಕೊಳ್ಳಿ ಎಂದು ಅಲ್ಲೇ ಅಗಸ್ತ್ಯ ಬಿಟ್ಟಿದ್ದಂಥ ಶೂನ ತೆಗೆದುಕೊಂಡು, ಹಾ ಇದ್ರಲ್ಲಿ ಇದ್ರಲ್ಲಿ ಹೊಡ್ಕೋಬೇಕು ನನ್ನ ಬುದ್ಧಿಗೆ ಎಂದು ಅವಳ ಕೆನ್ನೆಗೆ ಇನ್ನೇನು ಹೊಡೆದುಕೊಳ್ಳೋ ಮೊದಲೇ ಅವಳ ಕೈನ ಗಟ್ಟಿಯಾಗಿಡ್ದ ಅಗಸ್ತ್ಯ ಕೂಡ ಅಷ್ಟೇ ನೋವು ಕೋಪದಲ್ಲಿ ನಿಂತಿದ್ದಾನೆ. ಹುಬ್ಬು ಗಂಟಿಕ್ಕಿ ತಕ್ಷಣ ಇಂದು ಬಿಡು ನನ್ನ ಎಂದರು. ಹುಡುಗ ಬಿಡದ್ದನ್ನು ನೋಡಿ ಜೋರಾಗಿ ಬಿಡೋ ಪೊರ್ಕಿ ಎಂದು ಕಿರ್ಚಿದ ತಕ್ಷಣ ಅಲ್ಲಿಯ ಹಾಸ್ಪಿಟಲ್ ಸಿಬ್ಬಂದಿಗಳು ಇಂದು ಇದ್ದ ರೂಮ್ ಡೋರ್ ಬಳಿ ಬಂದ್ರೆ ಕಿಟ್ಟಿಗೆ ಇವರಿಬ್ಬರನ್ನ ಹೇಗೆ ಸಮಾಧಾನ ಮಾಡೋದು ಎಂದು ಗೊತ್ತಾಗದೆ ಕೈ ಕೈ ಇಸುಕುತ್ತಾ ನೋಡ್ತಿದ್ದ. ಆದರೆ ಹೊರಗೆ ಬಂದ ಹಾಸ್ಪಿಟಲ್ ಸಿಬ್ಬಂದಿಯನ್ನ ಅಲ್ಲೇ ಕಿಟ್ಟಿ ಕಡೆಯ ಹುಡುಗರು ತಡೆದ್ರು. ಹಾಸ್ಪಿಟಲ್ನವರು ಅವರ ಬಳಿ ಇಲ್ಲಿ ಏನ್ ನಡೀತಿದೆ, ಪೊಲೀಸ್ನವರಿಗೆ ತಿಳಿಸ್ತೀವಿ ಎಂದರು. ಕಿಟ್ಟಿ ಕಡೆಯವರು ಕೆಲವು ಐಡಿ ತೋರಿಸಿ ಪ್ಲೀಸ್ ಇದು ಫ್ಯಾಮಿಲಿ ಮ್ಯಾಟರ್ ಎಂದು ಅವರನ್ನ ಕಳಿಸಿದ್ರೆ ಕಿಟ್ಟಿ ಅಗಸ್ತ್ಯ ಎಂದರೆ ಅವನು ಕೂಡ ಅಷ್ಟೇ ಕೋಪದಲ್ಲಿ ಹಿಂದೆ ತಿರುಗಿದ್ರೆ ಕಿಟ್ಟಿ ಅಗಸ್ತ್ಯ ಇದು ಹಾಸ್ಪಿಟಲ್, ಪ್ಲೀಸ್ ಇಲ್ಲಿಂದ ಮನೆಗೆ ಮೊದಲು ಹೋಗೋಣ ಎಂದ. ಅಗಸ್ತ್ಯ ಒಮ್ಮೆ ಇಂದು ಕಡೆ ನೋಡಿ ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಬಾರೆ, ಆಮೇಲೆ ಯಾವುದ್ರಲ್ಲಿ ಹೊಡ್ಕೋತೀಯೋ ನೀನೇ ಡಿಸೈಡ್ ಮಾಡು ಎಂದು ಬಲವಂತವಾಗಿ ಅವಳನ್ನ ಎತ್ತಿಕೊಂಡು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಸೀದಾ ಹೊರೆ ನಡೆದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಪೊಲೀಸ್ನವರು ಕೂಡ ಬಂದರು. ಇಂದು ಬಿಡು ನನ್ನ ಎಂದು ಅಗಸ್ತ್ಯನ ಭುಜಕ್ಕೆ ಹೊಡೆಯುತ್ತಿದ್ರೆ ಅಗಸ್ತ್ಯ ಯಾವುದೇ ರೆಸ್ಪಾನ್ಸ್ ಮಾಡದೆ ಪೊಲೀಸ್ನವರ ಮುಖ ನೋಡಿ ಇದು ನನ್ನ ನನ್ನ ಹೆಂಡತಿ ಪರ್ಸ್ನಲ್ ಎಂದು ಕಿಟಿ ಎಂದು ಸನ್ನೆ ಮಾಡಿ ಲಾರೆನ್ಸ್ನ ಕರ್ಕೊಂಡು ಬರೋಕೆ ಹೇಳಿ ಕಾರ್ನಲ್ಲಿ ಅವಳನ್ನ ಕೂರಿಸಿ ಕಾರ್ನ ಲಾಕ್ ಮಾಡಿ ತಾನು ಹತ್ತಿದವನು ಕಾರ್ ಸ್ಟಾರ್ಟ್ ಮಾಡಿ ಸೀದಾ ತನ್ನ ಮನೆ ಕಡೆ ಹೊರಟ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.